108 ಆರೋಗ್ಯ ಕವಚದ ಅಂಬ್ಯುಲೆನ್ಸ್ ಚಾಲಕರಿಗೆ ಯಾವುದೇ ವೇತನ ಬಾಕಿ ಉಳಿಸಿಕೊಂಡಿಲ್ಲ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ನಿನ್ನೆ ಸುದ್ದಿಗಾರರೊಂದಿಗೆ ಅವರು, ಅಂಬ್ಯುಲೆನ್ಸ್ ಚಾಲಕರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ವೇತನವನ್ನು ಕಾಲಕಾಲಕ್ಕೆ ಸರಿಯಾಗಿ ಸರ್ಕಾರ ನೀಡುತ್ತಾ ಬಂದಿದೆ. ಚಾಲಕರ ವೇತನ ಬಾಕಿ ಉಳಿಸಿಕೊಳ್ಳದಂತೆ ಇಎಂಆರ್ ಏಜೆನ್ಸಿಯವರಿಗೂ ಕಟ್ಟುನಿಟ್ಟಾಗಿ ಆದೇಶಿಸಲಾಗಿದೆ. ಅಕ್ಟೋಬರ್ ತಿಂಗಳ ವೇತನ ಪಾವತಿ ಕೂಡ ಪ್ರಗತಿಯಲ್ಲಿದ್ದು ಶೀಘ್ರದಲ್ಲಿ ಪಾವತಿಸುವಂತೆ ಸೂಚಿಸಲಾಗಿದೆ ಎಂದರು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸರಿಯಾದ ಮಾಹಿತಿ ಪಡೆಯದೆ ಆರೋಪ ಮಾಡಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 108 ಸಮಸ್ಯೆ ಆರಂಭವಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಏಜೆನ್ಸಿ ಹಾಗೂ ಚಾಲಕರ ನಡುವಿನ ಸಮಸ್ಯೆಯನ್ನು ಬಗೆಹರಿಸುವ ಕೆಲಸ ಮಾಡುತ್ತಿದೆ ಎಂದರು.
ಗೊಂದಲ ಇರುವಂಥದ್ದು ಒಂದು ಏಜೆನ್ಸಿಗೂ ಮತ್ತು ಅವ್ರಿಗೂ. ನಮ್ಮ ಕಡೆಯಿಂದ ಹಣ ಏನು ಬಿಡುಗಡೆ ಮಾಡಬೇಕು ನಾವು ಮಾಡಿದ್ದೇವೆ ಮತ್ತು ಕೋರ್ಟಲ್ಲೂ ಕೂಡ ಹೋಗಿದ್ದಾರೆ. ಕೋರ್ಟಿನ ಕೆಲವು ಅಂಶಗಳಿದೆ. ಆದ್ದರಿಂದ ಅವ್ರಿಗೆ ಏನು ಸಂಬಳ ಕೊಡಬೇಕಾಗ್ತದೆ ಅದು ಏಜೆನ್ಸಿಯವ್ರು ಕೊಡಬೇಕು. ನಾವು ಏಜೆನ್ಸಿಗೆ ಏನು ದುಡ್ಡು ಕೊಡಬೇಕು ನಾವು ಅದೆಲ್ಲ ಕೊಟ್ಟಿದ್ದೀವಿ. ಅದ್ರ ಮಧ್ಯದಲ್ಲಿ ಸ್ವಲ್ಪ ಇವರು ಮಧ್ಯದಲ್ಲಿ ಸ್ವಲ್ಪ ಅವರು ಹೆಚ್ಚು ಹಣ ಕೊಟ್ಬಿಟ್ಟು ಈಗ ಅದನ್ನು ಕಡಿಮೆ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಅದೇನೇ ಇರಲಿ, ಈಗ ನಾವು ಏಜೆನ್ಸಿಯನ್ನು ಕರೆದು ಅವ್ರಿಗೂ ಹೇಳಿದ್ದೀವಿ, ಇದನ್ನು ನೀವು ಇತ್ಯರ್ಥ ಮಾಡ್ಕೋಬೇಕು ಅಂತ. ಅವರು ಕೂಡ ನಾವು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆದ್ದರಿಂದ ಅದು 2 ತಿಂಗಳದೇನೋ ಬಾಕಿನೂ ಇಟ್ಕೊಂಡಿದ್ರು. ಅದರದ್ದು ಆಗಸ್ಟ್ ತಿಂಗಳದು ಸೆಪ್ಟೆಂಬರ್ ಏನೋ ಬಿಡುಗಡೆ ಆಗಿದೆ, ಇನ್ನು ನಂತರ ತಿಂಗಳು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಹೇಳಿದ್ದೀವಿ ನಾವು, ಅವರು ಅದನ್ನು ಸರಿಪಡಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ.